ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇದು ಭೀಮನ ಅಮಾವಾಸ್ಯೆ ವ್ಲಾಗ್. ಪೂಜೆ ಮಾಡೋಕ್ಕೆ ಮಂಜು ಇಲ್ಲದೆ ಇರೋ ಕಾರಣ ಫೋರ್ ಇಯರ್ಸ್ ಆಯಿತು ಮದುವೆ ಆಗಿ, ಒಂದು ವರ್ಷವೂ ಪೂಜೆ ಮಾಡೋಕೆ ಅವ್ರು ಸಿಕ್ಕೇ ಇಲ್ಲ. ಸೊ ಮನೆಯಲ್ಲೇ ಪೂಜೆ ಎಲ್ಲ ಅರೇಂಜ್ ಮಾಡಿ ಪೂಜೆನೂ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವತ್ತು ಅಮಾವಾಸ್ಯೆ ಅಂತ ಅನ್ನೋದನ್ನೇ ಮರ್ತ್ಕೊಬಿಟ್ಟಿದ್ದೀನಿ. ಬೆಳಗ್ಗೆ ನಮ್ಮ ಅಮ್ಮ ಹೇಳ್ದಾಗ ಗೊತ್ತಾಯಿತು. ಅಷ್ಟರೊಳಗೆ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಚೈತ್ರ ಮಾಡಿಬಿಟ್ಟು ಹೋದ್ಲು. ಅದಾದಮೇಲೆ ಅವಳು ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅಂದಿದ್ಲು. ಸೊ ಹಾಗಾಗಿ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ, ಜೊತೆಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಬಂದುಬಿಡ್ಲಿ ಒಟ್ಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು. ಈ ಈ ಸರಿ ಮಂಜುನೂ ಬಂದಿರಲಿಲ್ಲ. ಸೊ ಬರ್ತೀನಿ ಅಂದಿದ್ದರಿಂದ ಕರ್ಕೊಂಡು ಹೋದ್ರಾಯಿತು, ಒಬ್ಬಳೇ ಹೋಗೋದೇನೋ ಅಂತ ಅಂದ್ಬಿಟ್ಟು ಸೊ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಚೈತ್ರನೂ ಬಂದಿದ್ದು ಆಯಿತು. ನನ್ನ ತಮ್ಮನ ಹತ್ರ ಪರ್ಮಿಷನ್ ಕೇಳ್ತಾ ಇದ್ದಾಳೆ, ಹೋಗ್ಬಿಟ್ಟು ಬರ್ತೀನಿ ಅಂತ. ನಮ್ಮ ರಿಷಿಗೆ ಗೊತ್ತಿಲ್ಲ ಪಾಪ, ನಾವು ಬಿಟ್ಟು ಹೋಗ್ತೀವಿ ಅಂತ ಅಂದ್ಬಿಟ್ಟು ಅವನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದ. ಮಳೆ ಆದ್ರೂ ಹೊರಟ್ಬಿಟ್ಟಿದ್ವಿ ಹೋಗಬೇಕು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ ಉಳ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಹೊರಟ್ವಿ. ಟ್ರಾವೆಲಿಂಗ್ಗೆ ತುಂಬ ಕಷ್ಟ ಅಂತ ಅನ್ನಿಸ್ತಿತ್ತು. ಅದು ಟೂ ವೀಲರಲ್ಲಿ ಮಳೆ ಟೈಮಲ್ಲಂತೂ ಟ್ರಾವೆಲ್ ಮಾಡೋದು ತುಂಬ ಕಷ್ಟ ಆಗಿರುತ್ತೆ. ಸೊ ಯಾರಾದರೂ ಟೂ ವೀಲರಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಇಂಥ ಮಳೆ ಟೈಮಲ್ಲಿ ತುಂಬ ಹುಷಾರಾಗಿ ಟ್ರಾವೆಲ್ ಮಾಡಿ ಮತ್ತು ನೋಡ್ಕೊಂಡು ಗಾಡಿನ ರೈಡ್ ಮಾಡಿ. ಯಾಕೆಂದರೆ ಇಂಥ ಟೈಮಲ್ಲೇ ಸ್ಕಿಡ್ಗಳಾಗುತ್ತೆ ತುಂಬ, ಮತ್ತು ಗಾಡಿ ಗ್ರಿಪ್ ಸಿಗಲ್ಲ, ಸಡನ್ ಬ್ರೇಕ್ ಹಾಕಿದ್ರೆ ಈ ಥರ ಎಕ್ಸ್ಪೀರಿಯೆನ್ಸ್ಗಳಾಗ್ತಾ ಇರುತ್ತೆ. ನಾವೂ ಟ್ರಾವೆಲ್ ಮಾಡ್ತಾ ಮಾಡ್ತಾ ನಮಗೂ ಸೇಮ್ ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯಿತು. ನಮ್ಮ ಗಾಡೀಲಿ ಬೇರೆ ಬ್ರೇಕ್ ಕಡಿಮೆ ಇರೋದ್ರಿಂದ ಚೈತ್ರ ಡ್ರೈವ್ ಮಾಡ್ತಿದ್ದಿದ್ದು ಫುಲ್ ರ್ಯಾಶ್ ಡ್ರೈವಿಂಗಪ್ಪ ಚೈತ್ರ, ನನ್ನಷ್ಟು ಸಾಫ್ಟಾಗಿ ಡ್ರೈವ್ ಮಾಡಲ್ಲ. ಏನು ಗೊತ್ತಾ ಇನ್ನೊಂದು ವಿಷಯ ಅಂದರೆ, ತಪ್ಪಿಸ್ಕೊಂಡೆಲ್ಲೋ ಬೇರೆ ದಾರಿಗೆ ಹೋಗ್ಬಿಟ್ಟಿದ್ವಿ. ನನಗೆ ಮಂಜು ಕಾರಲ್ಲಿ ಕರ್ಕೊಬಂದು ಅಭ್ಯಾಸ ಆಗಿ ಹೆಂಗೆ ಬರೋದಂತಲೇ ಗೊತ್ತಾಗಲಿಲ್ಲ. ಸೊ ಒಂದು ಕಿಲೋಮೀಟ್ರಷ್ಟು ದೇವಸ್ಥಾನ ಬಿಟ್ಟು ಮುಂದೆ ಹೋಗ್ಬಿಟ್ಟಿದ್ವಿ. ಅಲ್ಲಿ ಯಾರನ್ನ ಕೇಳಿ ರಿಟರ್ನ್ ದೇವಸ್ಥಾನದ ಹತ್ರ ಬಂದ್ವಿ. ಫೋರ್ ವೀಲರೆಲ್ಲ ಹಿಂದೆನೇ ಪಾರ್ಕ್ ಮಾಡಿಸಿದ್ರು, ಒಂದು ಕಿಲೋಮೀಟ್ರ್ ಹಿಂದೆನೇ. ಸೊ ದೇವಸ್ಥಾನಕ್ಕೆಲ್ಲ ಬಂದ್ವಿ, ಫುಲ್ ಕ್ರೌಡ್ ಇತ್ತು. ಎಂಟ್ರೆನ್ಸ್ ನೋಡಿ ಗೊತ್ತಾಯಿತು ಫುಲ್ ಕ್ರೌಡ್ ಇದೆ ಅಂತ ಅಂದ್ಬಿಟ್ಟು. ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಪೂಜೆ ಸಾಮಾನೆಲ್ಲ ಮನೆಯಿಂದನೇ ತಗೊಬಂದಿದ್ವಿ. ಹೋದ್ವಿ ಒಳಗಡೆ. ಇಲ್ಲಂತೂ ಮೂರು ಸಾರಿ ಬಂದಿದ್ದೀನಿ ನಾನು, ಮೂರು ಸರಿನೂ ಮಳೆನೇ, ಫುಲ್ ಗಲೀಜಾಗ್ಬಿಟ್ಟಿರುತ್ತೆ ರೋಡೆಲ್ಲ, ಓಡಾಡೋಕ್ಕಂತೂ ತುಂಬ ಕಷ್ಟ.
ಸೊ ಪೂಜೆ ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಹೊರಗಡೆ ನಿಂತ್ಕೊಂಡ್ವಿ. ಜನ ನೋಡೇ ಫುಲ್ ಭಯ ಆಗೋಯ್ತು. ದೂರದಿಂದನೇ ನೋಡ್ತಾ ಇದ್ವಿ. ದೇವ್ರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೇ ಅಕ್ಕಪಕ್ಕದಲ್ಲಿ ಇದ್ದವರು ಹೇಳ್ತಾಯಿದ್ರು ಮಿಡ್ ನೈಟ್ ಒಂದು ಗಂಟೆಯಿಂದನೇ ಪೂಜೆ ಸ್ಟಾರ್ಟ್ ಆಯ್ತು ಅಂತ ಅಂದ್ಬಿಟ್ಟು. ನಾವು ಅವಾಗ ಅನ್ಕೊತಾ ಇದ್ವಿ ಏನಾದರೂ ಗಾಡಿ ಇದ್ದಿದ್ದರೆ ಬೇಗ ಬರ್ಬೋದಾಗಿತ್ತಂತ. ಯಾಕೆಂದರೆ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದ್ರಲ್ಲ, ಸೊ ಹಂಗಾಗಿ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇನೇನಿಲ್ಲ. ಎಲ್ಲಿದ್ರು ಜನ, ನಾವು ಒಂದೂವರೆಗೆ ಹೋಗಿದ್ದು, ಆದ್ರೂ ಒಂದೂವರೆನಲ್ಲೂ ಇಷ್ಟೊಂದು ಜನ ಇದ್ದರು. ಈ ಶೆಡ್ಡೇನು ಇದು ಮಾಡಿದ್ದಾರೆ ಮೇಲ್ಗಡೆ, ಅದನ್ನು ಯಾರೋ ಭಕ್ತಾದಿಗಳು ದಾನ ಮಾಡಿರೋದು, ಮತ್ತು ಅಲ್ಲೇ ಅಕ್ಕಪಕ್ಕದವರು ಗೊತ್ತಿರೋರು ವ್ಯಾಪಾರ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಅನುಕೂಲ ಆಗುತ್ತೆ ಅಂತ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಮೂರು ಲೈನ್ ಮಾಡಿದ್ದಾರೆ ಈ ಥರನೇ ಶೆಡ್ನ. ಲಾಸ್ಟ್ ಮಂತ್ ಹೋದಾಗ ಈ ಥರ ಏನೂ ಮಾಡೇ ಇರಲಿಲ್ಲ. ಈ ಮಂತು ಒಂದು ಹದಿನೈದು ದಿನಕ್ಕೇ ಎಲ್ಲ ರೆಡಿ ಮಾಡಾಕ್ಬಿಟ್ಟಿದ್ದಾರೆ. ಸೊ ಒಳಗಡೆ ಹೋಗೋಕ್ಕಾಗಲ್ಲ ಅಂತ ನಮಗೂ ಗೊತ್ತು. ಸೊ ಹಂಗಾಗಿ ಹೊರಗಡೆಯಿಂದನೇ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟು ಪೂಜೆಗೆ ಚೈತ್ರನೇ ಕಳಿಸಿದೆ. ಚೈತ್ರ ಯಾವಾಗಲೂ ಬಂದೇ ಇರಲಿಲ್ಲ ನನ್ನ ಜೊತೆ, ಇದೇ ಫ ಫಸ್ಟ್ ಟೈಮ್ ಬಂದಿದ್ದು. ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಬಂದಿರೋದಷ್ಟೇ, ಇಲ್ಲಾಂದರೆ ಅವಳೂ ಬರ್ತಾ ಇರಲಿಲ್ಲ. ಪ್ರತಿ ತಿಂಗಳು ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಿ ಕ್ರೌಡ್ ಇರೋದ್ರಿಂದ ಎಲ್ಲನೂ ಅಷ್ಟೇ ಒಳಗಡೆ ಕ್ಯೂ ಅಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋದು ಸ್ವಲ್ಪ ಕಷ್ಟನೇ. ಸೊ ಹಾಗಾಗಿ ಎಲ್ಲ ಏನು ಮಾಡ್ತಾರೆ ಅಂತಂದರೆ ಹೊರಗಡೆಯಿಂದನೇ ಪೂಜೆನ ಮಾಡ್ಕೊಂಡ್ಬಿಡ್ತಾರೆ. ಇನ್ನು ದೇವ್ರ ದರ್ಶನ ಮಾಡಬೇಕಂತಂದರೆ ಮಾಮೂಲಿ ಬಿಡುವಿನ ದಿನಗಳಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಮಂಗಳವಾರ ಮತ್ತು ಶುಕ್ರವಾರ ತಾಯಿಗೆ ಪೂಜೆಯನ್ನು ಅರ್ಪಿಸೋದು ಅಂತ ಹೇಳ್ತಾರೆ. ಅಂಥ ದಿನಗಳಲ್ಲಿ ಫುಲ್ ರಶ್ ಇರುತ್ತೆ, ವಾರದ ದಿನ ಅಂತಲೇ ಹೇಳ್ಬೋದು ತಾಯಿಗೆ. ಅಂಥ ದಿನಗಳಲ್ಲಿ ಹರಕೆ ತೀರಿಸೋರೆಲ್ಲ ಬಂದು ವಾರದ ದಿನಗಳಲ್ಲೇ ತೀರಿಸೋದು. ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಅಕ್ಕಪಕ್ಕದಲ್ಲೇ ಹರಕೆ ತೀರಿಸಿ ಪರ ಮಾಡ್ತಾಯಿರ್ತಾರೆ, ಅಡುಗೆ ಎಲ್ಲ ಮಾಡಿಕೊಂಡು. ನಾವು ಸುಮ್ಮನೆ ಹಾಗೆ ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲೇ ಎಲ್ಲಾದರೂ ಪರ ಮಾಡ್ತಿರ್ತಾರೆ, ಊಟ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಚೈತ್ರಂಗೆ ಹೇಳ್ಕೊಂಡು ಕರ್ಕೊಂಡೋಗಿದ್ದೆ. ಚೈತ್ರ ನಗಾಡ್ತಾಯಿದ್ಲು, ಯಾರಾದರೂ ಏನಾದರೂ ಕೇಳಿದ್ರೆ ಅಂತ ಅಂದ್ಬಿಟ್ಟು. ಏನಿಲ್ಲ ಅಂತ ಅಂದ್ಬಿಟ್ಟು ಹೊರ್ಗಡೆಯಿಂದನೇ ಫಸ್ಟ್ ಪೂಜೆ ಮಾಡ್ಕೊಬಿಡೋಣ, ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿದ್ವಿ. ಚೈತ್ರ ಫಸ್ಟ್ ಟೈಮ್ ಬಂದಿರೋದ್ರಿಂದ ಒಂದು ಸ್ವಲ್ಪ ಕ್ರೌಡ್ ಜಾಸ್ತಿ ಇತ್ತಂತ ನೋಡ್ತಾ ಇದ್ಲು. ಅದಾದಮೇಲೆ ಫಸ್ಟ್ ಅವಳನ್ನೇ ಬಿಟ್ಬಿಟ್ಟೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಾ ಅಂತ ಅಂದ್ಬಿಟ್ಟು. ನಮಗೆ ಇಲ್ಲದ ಜನ ರಶ್ ಬೇರೆ, ಎಲ್ಲಿ ನಿಧಿ ಸ್ಕೂಲಿಂದ ಬಂದುಬಿಡ್ತಾಳೋ, ಅಮ್ಮ ಬೇರೆ, ಇಬ್ಬರು ಮಕ್ಕಳನ್ನ ನೋಡ್ಕೊಳಕ್ಕಾಗಲ್ಲ ಅನ್ನೋದೊಂದು ಟೆನ್ಷನ್ ಇತ್ತು. ಸೊ ಹಂಗಾಗಿ ಒಳಗಡೆ ನಾವು ಕ್ಯೂ ಅಲ್ಲೆಲ್ಲ ನಿಂತ್ಕೊಳ್ಳೋಕ್ಕೆ ಹೋಗಲಿಲ್ಲ.
ಜಸ್ಟ್ ಅಲ್ಲಿಂದ ಕ್ರಾಸಾಗಿ ಹೋಗ್ತೀನಿ ಬಿಡಿ ಅಂತ ಅಂದ್ರೂ ಜಾಗ ಕೊಡ್ತಿರ್ಲಿಲ್ಲ. ಫುಲ್ ಗಲೀಜು ಬೇರೆ, ನಾನು ಬೇರೆ ವೈಟ್ ಡ್ರೆಸ್ ಹಾಕೋಗ್ಬಿಟ್ಟು ಫುಲ್ ಅಲ್ಲಿ ಅಕ್ಕಪಕ್ಕದಲ್ಲಿ ಪೂಜೆ ಮಾಡಬೇಕಾದ್ರೆ ನಾನು ವೈಟ್ ಪ್ಯಾಂಟಿಗೆಲ್ಲ ಗಲೀಜು ಮಾಡಾಕ್ಬಿಟ್ರು. ನೀರೆಲ್ಲ ಹಾರಿಸಿ ಏನೂ ಮಾಡೋಂಗಿಲ್ಲ, ದೇವಸ್ಥಾನಕ್ಕೆ ಹೋದ್ಮೇಲೆ ಜಗಳ ಆಡಬಾರ್ದು ಅಂತ ಅಂದ್ಬಿಟ್ಟು ಫುಲ್ ಪೀಸ್ಫುಲ್ಲಾಗಿ ಇರಬೇಕು ಅಂತ ಅಂದ್ಬಿಟ್ಟು ಸುಮ್ಮನೆ ಬಂದಿದ್ದೀನಿ. ಅಲ್ಲಿಂದ
ಆ ಕಡೆ ಒಂದ ಬೇಕು ತಾಳಕಲ್ಲ, ಅದಕ್ಕೆ ಜಾತ್ರೆ ತಗೊಳ್ಳೋದು.
ಹಾಂ, ಖರ್ಜೂರ
ಬಟಾಣಿ ಕಡ್ಡೆ ಬೀಜ ಬೇಕಾ? ಜಿಲೇಬಿ ಹಾಕ್ಸ್ಕೊಳ್ಳೋದು.
ಜಿಲೇಬಿ ಎಷ್ಟು?
ನಿಮ್ಮ ಅಣ್ಣ ಖಾರ ತಗೊಂಡು ಹಾಗೆ ಕುಂತಿದ್ದೀನಿ, ನೋಡ್ತಾ ಇದ್ದೆ.
ಅಲ್ಲಿಂದ ಹಾಗೆ ಅಕ್ಕಪಕ್ಕದಲ್ಲಿ ಸ್ವಲ್ಪ ಹೊತ್ತು ಸುತ್ತಾಡಿದ್ವಿ. ಜಾತ್ರೆಗೆ ಹೆಂಗೆ ಹಾಕಿರ್ತಾರೋ ಆಟ ಸಾಮಾನು ಥಿಂಗ್ಸ್ಗಳೆಲ್ಲ ಹಾಕಿದ್ರು. ಅದೇ ಇದು ತಗೊಳ್ಳೋಣ ಅಂತ ನೋಡಿದ್ವಿ, ಏನೂ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಸೊ ಹಾಗಾಗಿ ಏನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಹೇಳ್ತಿದ್ದೆ, ನಮ್ಮ ಗಾಡಿ ನಿಲ್ಸಿದ ಪಕ್ಕನೇ ಒಂದು ಪರ ಮಾಡ್ತಿದ್ರು, ಹೋಗಿ ಇಲ್ಲೇ ಊಟ ಮಾಡೋಣ ಅಂತ. ಚೈತ್ರ ನಗಾಡ್ತಿದ್ಲು, ಅದಕ್ಕೇ ಬೇಡ ಹುಡುಗರೆಲ್ಲ ನೋಡ್ತಿದ್ದಾರೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು. ಸರಿ ಅಂತ ಅಲ್ಲಿಂದ ಜಾತ್ರೆ ತಿಂಡಿ ಎಲ್ಲ ತಗೊಂಡು ಏನೇನು ಬೇಕೆಲ್ಲ ತಗೊಂಡು ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೊರಡೋಣ ಅಂತ ಹೊರಟ್ವಿ. ಮಳೆ ಇರೋದ್ರಿಂದ ಆ ಕಡೆಯಿಂದ ಬರಬೇಕಾದ್ರೆ ಅಷ್ಟೇನು ಮಳೆ ಇರಲಿಲ್ಲ, ಈ ಕಡೆಯಿಂದ ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಮಳೆ ಸಿಗಾಕೋತೀವಿ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದ್ದು. ದೇವಸ್ಥಾನದಿಂದ ಹೊರಟ ತಕ್ಷಣವೇ ಮಳೆ ಸ್ಟಾರ್ಟ್ ಆಯಿತು. ಇನ್ನೇನು ಮಾಡೋದು, ನಿಧಿ ಬಂದಿರ್ತಾಳೆ, ಮಕ್ಕಳು ಇರಲ್ಲ ಅಂತ ಅಂದ್ಬಿಟ್ಟು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಹೆಲ್ಮೆಟ್ ಇರೋದ್ರಿಂದ ಎಷ್ಟೋ ಅಷ್ಟು ಉಪಯೋಗ ಬಂತು. ಏಕೆಂತಂದರೆ ಚೈತ್ರ ಎರಡು ಕಡೆಯಿಂದನೂ ಗಾಡಿ ಓಡಿಸ್ಕೊಂಡ್ಲು, ಅದೇ ಯೂಸ್ ಆಗಿದ್ದು ನಮಗೆ. ಆ ಕಡೆ ಎಲ್ಲ ಬೀರ್ವಳ್ಳಿ ಕಡೆ ಎಲ್ಲ ಕಬ್ಬು ಬೆಳೆಯೋದೇ ಜಾಸ್ತಿ ಅಂತ ಅನಿಸುತ್ತೆ. ಎಲ್ಲ ಕಡೆಯೂ ಫುಲ್ ಕಬ್ಬು ಕಬ್ಬು. ಕೆಲವೊಂದು ಕಡೆ ಎಲ್ಲ ಮುರಿದ್ಬಿಟ್ಟು ಲೋಡ್ ಮಾಡಿದರು. ಸೊ ಒಂದು ಕಡೆ ಟ್ಯಾಕ್ಟ್ರು ಫುಲ್ ಲೋಡಾಗಿ ನಿಂತಿತ್ತು, ಅಲ್ಲಿ ಕೀಳೋಣ ಅಂತ ಹೋದ್ವಿ, ನಮ್ಮ ಕೈಲಿ ಕೀಳೋಕ್ಕಂತೂ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲೇ ಇದ್ದಿದ್ದ ಒಂದು ಅಣ್ಣನ ಕೇಳಿದ್ವಿ, ಕಬ್ಬು ಕಿತ್ಕೊಡಿ ಅಂತ ಅಂದ್ಬಿಟ್ಟು ಡ್ರೈವರ್ನ ಕಿತ್ಕೊಟ್ರು. ಎಷ್ಟೊಂದು ಜನ ಅನ್ನೆಸೆಸರಿ ಅಲ್ಲಿ ಲೋಡಾಗಿರೋ ಗಾಡಿಯಿಂದ ಎಳೆದು ಮಾಡಿ ಅದೆಲ್ಲ ಹಾಳು ಮಾಡಿದರು. ಅವ್ರನ್ನೇ ಕೇಳಿದ್ರು ಒಂದೆರಡು ಕೊಡ್ತಿರ್ಲಿಲ್ವ ಅಂದ್ಕೊಂಡ್ವಿ.
ಅಲ್ಲಿಂದ ಬಂದು ಚಳಿ ಅಂತೂ ತಡೆಯೋಕ್ಕಾಗಲಿಲ್ಲ. ಫಸ್ಟು ನಮ್ಮ ಗೆಟಪ್ ಎಲ್ಲ ಚೇಂಜ್ ಮಾಡಿಕೊಂಡು ಫುಲ್ ಕವರ್ ಆಗಿಬಿಟ್ಟು, ಆಮೇಲೆ ಬಿಸಿ ಬಿಸಿಯಾಗಿ ಸಾಂಬಾರು ಮತ್ತು ಅನ್ನ ರೆಡಿ ಇತ್ತು, ಊಟ ಮಾಡ್ಕೊಂಡ್ವಿ. ಅದೇ ಗ್ಯಾಪಲ್ಲಿ ನಾನು ನಮ್ಮ ನಿಧಿನ ಗೋಳುಯ್ಕೊತಾ ಇದ್ದೀನಿ. ಏನೇನೋ ಕಯ ಕಯ ಅಂತ ಅಂತಿದ್ಲು ಇವತ್ತು, ಸೈಲೆಂಟಾಗಿ ಇಲ್ಲದೆ ಸ್ಕೂಲಿಂದ ಬಂದ ತಕ್ಷಣ. ಸೊ ಹಾಗಾಗಿ ಏಟ್ ಬೇಕಾ ಅಂತ ನಾನು ಚೈತ್ರನೂ ಅವಳನ್ನ ಸ್ವಲ್ಪ ಗೋಳುಯ್ಕೊತಾ ಇದ್ವಿ. ನೋಡಿದ್ರಲ್ಲ ನನ್ನ ವ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Love you all, bye bye.